ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಾ Trinethra Media. ಮೊದಲನೇದಾಗಿ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಾನಿವಾಗ ನಿಮಗೆ ತೋರಿಸ್ತಾ ಇರೋ ಸೈಟ್ ಬಂದ್ಬಿಟ್ಟು ಇಲ್ಲೆಲ್ಲ ಫುಲ್ ಆಗಿದೆ, construction site ಇದು. ಸೊ ನಿಮಗೆ ಇದೇ ವಿಡಿಯೋನ ಮುಂಚೆ Trinethra Media ದಲ್ಲಿ ತೋರಿಸಿದ್ವಿ. ಸೊ ಅವಾಗ ಇದು ಕನ್ಸ್ಟ್ರಕ್ಷನ್ ನಡೀತಾ ಇತ್ತು. ಇದು ಬಂದ್ಬಿಟ್ಟು KR ventures ಅವ್ರ ಪ್ರಾಜೆಕ್ಟು. ಸೊ ನಾವು 27 ಲಕ್ಷಕ್ಕೆ ಸೈಟು ಪ್ಲಸ್ ಮನೆ ಕೊಡ್ತೀವಿ ಅಂತ ವಿಡಿಯೋ ಮಾಡಿದ್ವಿ. ಸೊ ಈಗ ಅದು ಆಲ್ರೆಡಿ ಸೋಲ್ಡ್ ಔಟ್ ಆಗಿದೆ. ಫಸ್ಟ್ ಫೇಸಲ್ಲಿ ಸೋಲ್ಡ್ ಔಟ್ ಮಾಡಿ, ಸೆಕೆಂಡ್ ಫೇಸಲ್ಲೂ ಸೋಲ್ಡ್ ಔಟ್ ಮಾಡಿ, ಥರ್ಡ್ ಫೇಸ್ನು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ಅಲ್ಲೋಗಿ ನೋಡೋಣ ನಿಮ್ಗೆ ಯಾವ ಥರ ಹೊಸ ಹೊಸ ಮನೆ ರೆಡಿ ಇದೆ ಅಂತ. ಸೊ ಬನ್ನಿ KR ventures ಅವ್ರ ಮ್ಯಾನೇಜರ್ನೇ ಕೇಳ್ಬೇಡ, ಥರ್ಡ್ ಫೇಸಲ್ಲಿ ಏನೇನು ಆಗ್ತಿದೆ, ನಮ್ಮ ಜನಗಳಿಗೆ ಏನೇನು ಫೆಸಿಲಿಟಿ ಸಿಗ್ತಿದೆ ಅಂತ. ಸರ್, ಇವಾಗ ಕಸ್ಟಮರ್ ಬಂದು ನಿಮ್ಮ ಹತ್ರನೇ ಮನೆ ತಗೊಬೇಕು, ಏನಕ್ಕೆ ಸರ್ ಬೆನಿಫಿಟ್ ಏನಿದೆ ಅವ್ರಿಗೆ?
ಸರ್, ಮೊದಲನೇದಾಗಿ ಈಗ ನಾವೇನು ನಿಂತಿದ್ದೀವಿ ಈ ರಾಮಹಳ್ಳಿ ಅನ್ನೋದು, ಇದು ಯಶವಂತಪುರ ಕ್ಷೇತ್ರಕ್ಕೆ ಬರುತ್ತೆ.
ಓಕೆ.
ಸೊ ಇಲ್ಲೆಲ್ಲ ಹೆಂಗಿದೆ ಅಂತ ಅಂದರೆ, ಈಗ ಅಪಾರ್ಟ್ಮೆಂಟ್ಗಳಲ್ಲಿ 2 ಬೆಡ್ರೂಮ್ ಇದೆ, 48 ಲ್ಯಾಕ್ಸು, 50 ಲ್ಯಾಕ್ಸ್ವರೆಗೂ ಓಡ್ತಾ ಇದೆ. ನಮ್ಮಲ್ಲಿ ಮೈನ್ ಥಿಂಗು 27 ಲಕ್ಷದಿಂದ ಶುರುವಾದರೆ 50 ಲಕ್ಷವರೆಗೂ ಪ್ರಾಜೆಕ್ಟ್ಗಳಿದೆ. ಅದರಲ್ಲಿ ನಿಮಗೆ ಇಂಡಿಪೆಂಡೆಂಟು ಮನೆ, ನಿಮಗೆ ನಿಮ್ಮದೇ ಸೈಟು, ಈಗ ಮನೆ ಕೂಡ ನಿಮ್ಮ ಟೇಸ್ಟ್ ಪ್ರಕಾರ ಬರುತ್ತೆ. ಸೊ ನೀವೇ ನಿಂತು ಕಟ್ಟಿಸ್ದಂಗೆ ನಿಮ್ಮ ಟೇಸ್ಟ್ ಪ್ರಕಾರ ಹೆಂಗೆ ಬೇಕೋ ಹಂಗೆ ಬರುತ್ತೆ. ಬಟ್ ನಮ್ಮಲ್ಲಿ ಈಗಿನ ಇದರಲ್ಲಿ 27 ಲಕ್ಷದ್ದು ಮತ್ತು 32 ಲಕ್ಷದ್ದು ಪ್ರಾಜೆಕ್ಟ್ ಏನಿದೆ ಅದು ಕಂಪ್ಲೀಟ್ ಸೋಲ್ಡ್ ಔಟ್ ಆಗಿದೆ. ಇನ್ನು ಶುರು ಒಂದು 36 ಲಕ್ಷದಿಂದ ಇದೆ ನಮ್ಮಲ್ಲಿ ಈಗ.
ಓಕೆ. ಸೊ ಅಪಾರ್ಟ್ಮೆಂಟಲ್ಲಿ ಕಂಜೆಷನಲ್ಲಿ ನೀವು ಇರೋದಕ್ಕಿಂತ ಇಂಡಿಪೆಂಡೆಂಟ್ ಆಗಿರೋದು ತುಂಬಾ ಬೆಸ್ಟು.
ಹೌದು ಹೌದು
ಸೊ ನಮ್ಮದೇ ಅಂತ ಇರುತ್ತೆ ಮನೆ, ಒಂದು ನಮ್ಮದೇ ಅಂತ ಇರುತ್ತೆ, ಸೈಟೂ ನಮ್ಮದೇ ಅಂತಲೇ ಇರುತ್ತೆ.
ಹೌದು
ಓಕೆ ಸರ್, ನಾವಿಲ್ಲಿ ಬಂದು ಫೇಸ್ 1 ಫೇಸ್ 2 ಎಲ್ಲ ನೋಡ್ತಾ ಇದ್ವಿ. ಸೊ ನಾವು ಇಲ್ಲೆಲ್ಲ ಮನೆಗಳು ನೋಡ್ಬೇಕಾರೆ, ಸೊ ನೀವು ಸೈಟ್ ಪ್ಲಸ್ ಮನೆ ಮಾಡಿ ಕನ್ಸ್ಟ್ರಕ್ಷನ್ಸ್ ಮಾಡಿ ಕೊಡೋದಲ್ವ ಸರ್?
ಹೌದು
ಓಕೆ ಸರ್, ಇವಾಗ ನೀವು ಕನ್ಸ್ಟ್ರಕ್ಷನ್ ಮಾಡ್ತೀರಾ ಅಲ್ವಾ? ಸೊ ನೀವು ಮೆಟೀರಿಯಲ್ ಯಾವ ಥರ ವೈಸ್ ಯೂಸ್ ಮಾಡ್ತೀರಾ ಸರ್ ಇವಾಗ ಕನ್ಸ್ಟ್ರಕ್ಷನ್ಗೆ?
ಸರ್, ನಮ್ಮಲ್ಲಿ ಮೆಟೀರಿಯಲ್ಸು ಅಂತಂದರೆ ಎಲ್ಲ ಕ್ವಾಲಿಟಿ ಮೆಟೀರಿಯಲ್ಸ್ ಇರುತ್ತೆ ಸರ್. ಸಣ್ಣ ಪುಟ್ಟ ಚೇಂಜಸ್ ಬೇಕು ಅಂದರೆ ಸೊ ಅದಕ್ಕೂ ನಾವು ಕನ್ವೀನಿಯೆಂಟ್ ಆಗಿರ್ತೀವಿ.
ಓಕೆ
ಮೇಜರ್ ಅಂತ ಏನಿಲ್ಲ, ಸಣ್ಣ ಪುಟ್ಟ ಅವರು ಇದ್ರ ಪ್ರಕಾರ ಟೇಸ್ಟ್ ಪ್ರಕಾರ ಚೇಂಜ್ ಬೇಕು ಅಂದರೆ ಅದು ಸತ ಮಾಡಿಕೊಡ್ತಾ ಇದ್ದೀವಿ. ಮೈನ್ ನೀವು ಮುಂಚೆ ನಿಮ್ಮಲ್ಲಿ ಬಂದು ನೋಡಿದಾಗ ಇನ್ನೂ ಆಗ ಬೇಸಿಕ್ಕು ಡೆವಲಪ್ಮೆಂಟಲ್ಲಿತ್ತು. ಸೊ ಈಗ ಆಲ್ರೆಡಿ ಎಲ್ಲ ಫಿನಿಶ್ ಆಗಿ ಫ್ಯಾಮಿಲಿ ಇದ್ದಾರೆ, ನಾವು ಕಟ್ಕೊಟ್ರೋ ಕ್ವಾಲಿಟಿ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಅವ್ರಿಗೆ. ಸೊ ಆ ರೀತಿ
ಓಕೆ. ಸೊ ಇವ್ರ ಮನೆಗಳೆಲ್ಲ ನನಗೆ ನೋಡಿದಾಗ ಸರ್, ನಿಮ್ಮ ಮನೇಲಿ ಏನೇನು ಅಂದರೆ ಮೇಜರ್ ಏನೇನು ಬೇಕು ಒಂದು ಮನೆಗೆ ವಿತ್ ಬಾಲ್ಕನಿ ಸಮೇತ, ನಾವು ನಿಂತ್ಕೊಂಡು ಮಾತಾಡ್ತಿರೋದು ಬಾಲ್ಕನಿ ಸರ್. ಸೊ ನಿಮ್ಮ ಕನ್ಸ್ಟ್ರಕ್ಷನಲ್ಲಿ ಬಾಲ್ಕನಿ ಎಲ್ಲ ಇನ್ಕ್ಲೂಡ್ ಮಾಡಿಕೊಂಡೆ ನೀವು ಮಾಡ್ತಾ ಇದ್ದೀರಾ. ಸೊ ಪ್ರತಿಯೊಂದು ಇಂಟೀರಿಯರ್ಸ್ ಆಗಿರ್ಬೋದು ಅವ್ರ ಪ್ರಕಾರನೇ ಮಾಡ್ಕೊಡ್ತಾ ಇದ್ದೀರಾ, ಸ್ವಲ್ಪ ಚೇಂಜಸ್ ಬೇಕಂದಾಗೆಲ್ಲ. ಸರ್ ಇಲ್ಲೇ ಸುತ್ತಮುತ್ತ ಅಂತ ಹೇಳ್ತಿದ್ದೀರಾ, ವಾಕಬಲ್ ಡಿಸ್ಟೆನ್ಸ್ ಅಂತ ಕೂಡ ಹೇಳ್ತಾ ಇದ್ದೀರಾ. ಸೊ ಇನ್ನೊಂದ್ಸಲ ಅವ್ರಿಗೆ ಅಡ್ರೆಸ್ನ ವಿವರವಾಗಿ ಹೇಳಿದ್ರೆ ಸೊ ನ್ಯೂ ಕಸ್ಟಮರ್ಸ್ ಇರ್ತಾರೆ.
ಸರ್, ಇದು ಬಂದು ನಿಮಗೆ ಲೊಕೇಶನ್ನು ರಾಮೋಹಳ್ಳಿ,
Okay
Kengeri ಇದಕ್ಕೆ ಬರುತ್ತೆ ಇದನ್ನು.
okay
ಮತ್ತು ಇಲ್ಲಿ ಲೊಕ್ಯಾಲಿಟಿ ಹೇಳಬೇಕು ಅನ್ನೋದಾದರೆ ಮುಖ್ಯವಾಗಿ ನೋಡಿ ಇಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ ಮುಕ್ತಿನಾಗ ದೇವಸ್ಥಾನ, ಇಲ್ಲಿಂದ ಹತ್ರನೇ.
okay
ಮತ್ತು ಬಸ್ ಸ್ಟಾಪು ಪ್ರತಿಯೊಂದು ನಿಮ್ಗೆ ಹತ್ರದಲ್ಲೇ ಇದೆ ಸರ್. ಇಲ್ಲಿಂದ ನಿಮಗೆ 500 ಮೀಟರ್ಸ್ ಬಸ್ ಸ್ಟಾಪ್ ಇದೆ.
okay
ಇನ್ನು ಇಲ್ಲಿಂದ ನಿಮಗೆ 5.5 ಕಿಲೋಮೀಟ್ರಿಗೆ ಮೈಸೂರು ರೋಡ್ ಇದೆ. ಓವರಾಲ್ ಇಲ್ಲಿಂದ ನಿಮಗೆ 7 ಕಿಲೋಮೀಟರ್ಸ್ಗೆ ಕೆಂಗೇರಿ ಮೆಟ್ರೋ ಸ್ಟೇಷನ್ ಸಿಗುತ್ತೆ.
okay. So highway connectivity ಇದೆ, ಮೆಟ್ರೋ ಫೆಸಿಲಿಟಿ ಇದೆ, ಬಸ್ ಸ್ಟಾಪ್ ಇದೆ.
ಹೌದು ಹೌದು
ಸೊ ಪ್ರತಿಯೊಂದು ಫೆಸಿಲಿಟಿ ಇಲ್ಲಿದೆ.
ಹೌದು, ಕಂಪ್ಲೀಟ್ ರೆಸಿಡೆನ್ಷಿಯಲ್ Layout ಇದು.
Okay. So complete residential with nature ವಾತಾವರಣ, ಸೊ ಎರಡೂ ಕೂಡ ಸಿಗ್ಬಿಡುತ್ತೆ ನಿಮಗೆ.
ಹೌದು ಹೌದು.
ಸೊ ನಿಮಗೆ ಎಕ್ಸಾಕ್ಟ್ ಅಡ್ರೆಸ್ಸು ಕನ್ಫ್ಯೂಸ್ ಆಗಿಬಿಡಿ, ಡಿಸ್ಕ್ರಿಪ್ಷನ್ ಇನ್ನೊಂದು ಸತ ಮೆನ್ಷನ್ ಮಾಡಿರ್ತೀನಿ.
ನಿಮ್ಮ ವೀಕ್ಷಕರಿಗೆ ಸುಲಭ ಆಗಬೇಕು ಅಂತ ಅಂದರೆ ನೋಡಿ, ಬಿಗ್ ಬಾಸ್ ಮನೆ ಎರಡನೇ ಸೀಸನ್ ಇದು.
ಓಕೆ. ಸೊ ವೀಕ್ಷಕರೇ, ಆವಾಗಲೇ ನಾನು ನಿಮಗೆ KR ventures ಅವರ ಸೈಟ್ಸ್ ಬಗ್ಗೆ ತೋರಿಸ್ದೆ, construction ಸೈಟ್ಸ್ ಬಗ್ಗೆ. ಸೊ ಇವಾಗ ನಾನು ಡೈರೆಕ್ಟಾಗಿ ಅವ್ರ ಆಫೀಸ್ಗೆ ಬಂದಿದ್ದೀನಿ. ಈ ಆಫೀಸ್ ಬಂದುಬಿಟ್ಟು ನಿಮಗೆ ನಾಗರಬಾವಿ ಹತ್ರ ಬರುತ್ತೆ. ಸೊ ಬನ್ನಿ, ಇಲ್ಲಿ ಅವ್ರ MD meet ಮಾಡೋಣ. ಸೊ KR ventures ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನಾವು ನಿಮಗೆ ಕನ್ಸ್ಟ್ರಕ್ಷನ್ ಸೈಟ್ಸ್ಗೆ ಹೋಗಿದ್ವಿ, ಅಲ್ಲಿ ಖುಷಿ ಆಯಿತು, ನಿಮ್ಮ ಮ್ಯಾನೇಜರ್ ಸಿಕ್ಕಿದ್ರು. ಸೊ ಅವ್ರು ಪ್ರತಿಯೊಂದು ಮನೆಗಳ ಬಗ್ಗೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ಟಿದ್ರು.
ಸೊ ಇವಾಗ ಅದನ್ನ ಬುಕ್ ಮಾಡ್ಬೇಕಂದ್ರೆ ಜನಗಳಿಗೆ ಕುತೂಹಲ, ಯಾವಾಗ ತಗೊಂತೀನಿ ಮನೇನ ಅಂತ. ಸರ್, ಇವಾಗ ನೀವು ಬುಕಿಂಗ್ ಪ್ರೊಸೆಸ್ನ ತಿಳಿಸ್ಕೊಡಿ. ಸೊ ಯಾವ ಥರ ಬುಕ್ ಮಾಡಬೇಕು ನಿಮ್ಮಲ್ಲಿ ಮನೆ ಬೇಕು ಅಂದರೆ?
10,000 ರೂಪಾಯಿ ಕೊಟ್ಟು ನಿಮ್ಮದು ಬ್ಯಾಂಕ್ ಲಾಗಿನ್ ಮಾಡಿಸ್ತೀವಿ. ನಮ್ಮದೆಲ್ಲ ಬ್ಯಾಂಕ್ ಲೋನಲ್ಲೇ ಹೋಗುವಂಥದ್ದು. ನಿಮಗೆ ಮನೆ ಇದು ಸೈಟ್ ಕನ್ಸ್ಟ್ರಕ್ಷನ್ ಒಂದು ಸತಿ, ಸಾರಿ, ಸೈಟ್ ಪರ್ಚೇಸ್ ಒಂದು ಸತಿ, ಮನೆ ಕನ್ಸ್ಟ್ರಕ್ಷನ್ ಒಂದು ಸತಿ ನೀವು ಲೋನ್ ಮಾಡೋ ಅವಶ್ಯಕತೆ ಇಲ್ಲ. ಒಟ್ಟಿಗೆ ಸೇರಿ ಪರ್ ಪ್ಯಾಕೇಜ್ ಪ್ರಕಾರ ಮಾಡಿದ್ವಿ. ಪ್ರತಿ ಒಂದು ಸೈಟ್ಗೂ ಆ ಸೈಟ್ ನಂಬರ್ ತಕ್ಕನಂಗೆ ಪ್ಯಾಕೇಜ್ ಅಂತ ಮಾಡಿದ್ವಿ. 27 ಲ್ಯಾಕ್ಸ್ ಮಾಡಿದ್ವಿ, 32 ಲ್ಯಾಕ್ಸ್ ಮಾಡಿದ್ವಿ, ಎರಡೂ ಸೋಲ್ಡ್ ಔಟ್ ಆಗಿದೆ. ನಮ್ಮ ಹತ್ರ ಫಸ್ಟ್ ಹೋಗೋದೇನೇ main low budget, middle class budget ಏನಿದೆ ಅದೇ ಫಸ್ಟ್ ಹೋಗೋದು ನಮ್ಮ ಹತ್ರ. ಈಗ 36 ಲ್ಯಾಕ್ಸ್ ಇದೆ, 45 ಲ್ಯಾಕ್ಸ್ ಇದೆ. ಸಿ, ಎನಿಥಿಂಗ್ ನನ್ನ ಹತ್ರ ಇರೋದು ಬಂದ್ಬಿಟ್ಟು ವಿತಿನ್ 50 ಲ್ಯಾಕ್ಸ್ವರೆಗೆ.
ಸೊ ಸೈಟ್ ಬೆಲೆಗೆ ಮನೆ ಪ್ಲಸ್ ಸೈಟ್ ಎರಡೂ ಸಿಗ್ತಾ ಇದೆ, ಓಕೆನಾ ಸರ್? ಈಗ 10,000 ಕೊಟ್ಟರೆ ಸಾಕಾ ಸರ್, ಎಲ್ಲ ಪ್ರೊಸೆಸ್ ಸ್ಟಾರ್ಟ್ ಆಗಿಬಿಡುತ್ತಾ?
ಪವನ್, 10,000 ರೂಪಾಯಿ ಸಾಕಾಗುತ್ತೆ ಪವನ್. 10,000 ರೂಪಾಯಿ ನಿಮ್ಗೆ ಟೂ ವೀಲರ್ ಬರಲ್ಲ, ಮನೆ ಬರುತ್ತಾ? 10,000 ರೂಪಾಯಿನಲ್ಲಿ ನಾವು ನಿಮ್ಮದನ್ನ ಚೆಕ್ ಮಾಡ್ಕೊತೀವಿ, ಎಷ್ಟು ಬರುತ್ತೆ ನಿಮ್ಮದು, ಎಷ್ಟು ಫಂಡಿಂಗ್ ಬರುತ್ತೆ, ನಿಮ್ಮ ಹೆಸರಲ್ಲಿ ಬ್ಯಾಂಕ್ ಫಂಡಿಂಗ್ ಎಷ್ಟಾಗುತ್ತೆ ಅಂತ ಲಾಗಿನ್ ಮಾಡೋದಕ್ಕೋಸ್ಕರ, ಒಂದು ಕನ್ಫರ್ಮೇಷನ್ಗೋಸ್ಕರ ತೊಗೊಳ್ಳೋದು 10,000 ರೂಪಾಯಿ. ಅದು 37 ಲ್ಯಾಕ್ಸ್ ಮನೆ ತೊಗೊಂಡ್ರಿ ಅಂತ ಇಟ್ಕೊಳ್ಳಿ. ನೀವು ಬ್ಯಾಂಕ್ನವ್ರೇನೇ ನಿಮಗೆ 35 ಲ್ಯಾಕ್ಸ್ ಕೊಡ್ತೀನಿ ಅಂತ ಹೇಳ್ತಾರೆ. ಡಿಫ್ರೆನ್ಸ್ ಅಮೌಂಟ್ ಇರುತ್ತೆ ಗೊತ್ತಾ, 2 ಲ್ಯಾಕ್ಸು. ಆ 2 ಲ್ಯಾಕ್ಸ್ನ ನೀವು ಅಪ್ಫ್ರಂಟ್ ಪೇಮೆಂಟ್ ಮಾಡಿ ಅಗ್ರಿಮೆಂಟ್ ಹೋಗ್ತೀರಾ. ನಿಮಗೆ ಬ್ಯಾಂಕ್ನವ್ರು ಎಷ್ಟು ಫಂಡ್ ಮಾಡ್ತಾರೆ, ಆ ಫಂಡ್ ನೋಡ್ಕೊಂಡು ನಾವು ನಿಮಗೆ ಸೈಟ್ ಅಲಾಟ್ ಮಾಡಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ತೀವಿ. ಒಂದೇ ಪ್ಯಾಕೇಜು, ಒಂದೇ ಲೋನ್, ಒಂದೇ ಫಂಡಲ್ಲಿ ನಿಮಗೆ ಮನೆ ಮತ್ತು ಸೈಟ್ ಎರಡೂ ಸಿಗುತ್ತೆ ನಿಮಗೆ.
ಸೊ ಈಗ ಪ್ಲ್ಯಾನ್ ಎಲ್ಲ ಹೆಂಗಿರುತ್ತೆ? ಆ್ಯಂಡ್ ನನಗೆ ಇವಾಗ ಬ್ಯಾಂಕ್ ಲೋನ್ ಆದಮೇಲೆ ಎಷ್ಟು ದಿನ ಆದಮೇಲೆ ಮನೆ ಸಿಗುತ್ತೆ ನೀವು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಾದ್ಮೇಲೆ?
ಬ್ರದರ್, ನೀವು ಇವತ್ತು ಬುಕ್ ಮಾಡಿದ್ರೆ, ಅಂದರೆ ಲಾಗಿನ್ ಅಮೌಂಟ್ ಏನು 10,000 ಕೊಟ್ಟು ಟೋಕನ್ ಅಡ್ವಾನ್ಸ್ ಕೊಟ್ಟು ನೀವು ಬುಕ್ಕಿಂಗ್ ಮಾಡ್ತೀರಿ, ನಿಮ್ಮ ಪ್ರೊಫೈಲೆಲ್ಲ ಇಸ್ಕೊಂಡಾದ್ಮೇಲೆ ಇವಾಗ ನೀವು ಅಂದರೆ ಸ್ಯಾಂಕ್ಷನ್ ಎಲ್ಲ ಬಂದ್ಬಿಡ್ತು ನಿಮಗೆ ಅಂತೆಲ್ಲ ಅಂದರೆ ನೀವು ನೆಕ್ಸ್ಟ್ ಪ್ರೊಸೆಸ್ ಬಂದ್ಬಿಟ್ಟು we will go for agreement, ಒಂದು ಮ್ಯೂಚುವಲ್ ಅಗ್ರಿಮೆಂಟು. ಇವಾಗ ನಿಮ್ಗೆ ಒಂದು 35 ಲ್ಯಾಕ್ಸ್ ಸ್ಯಾಂಕ್ಷನ್ ಆಗಿದೆ. ನೆಕ್ಸ್ಟ್ ಅಗ್ರಿಮೆಂಟ್ ಮುಗಿಸ್ಕೊಂಡು ಅಗ್ರಿಮೆಂಟ್ ಆಗಿದ ತಕ್ಷಣ ನಿಮಗೆ ಸೈಟ್ ರಿಜಿಸ್ಟ್ರೇಷನ್ ಆಗುತ್ತೆ. ಸೈಟ್ ರಿಜಿಸ್ಟ್ರೇಷನ್ ಆಗಿ ಅಲ್ಲಿಂದ ನಿಮ್ಮ ಪ್ಯಾಕೇಜ್ ಮೇಲೆ ಡಿಪೆಂಡು. ನಿಮಗೆ 32ನೋ 35 ಅಥವಾ 2 ಬೆಡ್ರೂಮೋ 3 ಬೆಡ್ರೂಮೋ ಮನೆ ಮೇಲೆ ನಿಂತ್ಕೊಂಡು will take 8 to 10 months. ತೀರಾ ದೊಡ್ಡ ಮನೆಗೆ ಹೋಗ್ತೀವಿ ಅಥವಾ ಡೂಪ್ಲೆಕ್ಸ್ ಮನೆ ಕಟ್ತೀವಿ ಅಂದರೆ ಒಂದು ವರ್ಷ ಆಗುತ್ತೆ. ಮತ್ತು ಪೇಮೆಂಟ್ ಅಷ್ಟೇ. ಇವಾಗ ಏನು ನೀವು 10,000 ರೂಪಾಯಿ ಲಾಗಿನ್ ಮಾಡಿರ್ತೀರಿ, ಆ 10,000 ರೂಪಾಯಿನೂ ಇನ್ಕ್ಲೂಡ್ ಆಗಿರುತ್ತೆ ಆ ಪ್ಯಾಕೇಜಲ್ಲಿ. ಡಿಫ್ರೆನ್ಸ್ ಅಮೌಂಟ್ ಏನು ಬರುತ್ತೆ, ಈಗ ನೀವು 37 ಲ್ಯಾಕ್ಸ್ ನನ್ನ ಹತ್ರ ತೊಗೊಂಡ್ರಿ, 10,000 ಕೊಟ್ರಿ ನೀವು, 35 ಲ್ಯಾಕ್ಸ್ ಬ್ಯಾಂಕ್ ಫಂಡಿಂಗ್ ಒಪ್ಕೊಂಡಿದ್ದಾರೆ, ಇನ್ನು 1,90,000 ನೀವು ಅಗ್ರಿಮೆಂಟ್ ಕೊಡಬೇಕಾಗುತ್ತೆ.
ಲೇಔಟ್ ಸುತ್ತಮುತ್ತಲು ಫೆಸಿಲಿಟೀಸ್ ಏನಿದೆ ಸರ್? ಸುತ್ತಮುತ್ತಲು ಅಮ್ಯುನಿಟೀಸ್ ಆಗಲಿ ಪ್ರತಿಯೊಂದು.
ಅದು ಯಶವಂತಪುರ ಕ್ಷೇತ್ರದಲ್ಲಿರೋದು. ನಿಮಗೆ ಮೆಟ್ರೋನೂ ಇದೆ. ನಿಮಗೆ ಬೇಸಿಕ್ ಒಬ್ಬ ಮನುಷ್ಯ ಬಾಳ್ಬೇಕಾದ್ರೆ ಏನೇನು ಬೇಕು ಹೇಳಿ? ಹತ್ರದಲ್ಲಿ ಹಾಸ್ಪಿಟ್ಲ್ ಇರಬೇಕು, ಸ್ಕೂಲ್ ಇರಬೇಕು ಮಕ್ಕಳಿಗೆ, ಎವ್ರಿಥಿಂಗ್ is there.
ಏನಂತ ಅಂದರೆ ಈ ಡಾಕ್ಯುಮೆಂಟ್ಸ್ ಎಲ್ಲ ಲೀಗಲ್ ಪ್ರೊಸೆಸ್ ಆಗಿ ಪ್ರತಿಯೊಂದೂ ಅದ್ರ ಬಗ್ಗೆನೂ ಸ್ವಲ್ಪ ಮಾಹಿತಿ ತಿಳಿಸ್ಕೊಡಿ, ಯಾಕೆಂದರೆ ಡೌಟ್ ಇರುತ್ತೆ ಕಸ್ಟಮರ್ಸ್ಗೆ.
ಬ್ಯಾಂಕಲ್ಲಿ ಲೋನ್ ಆಗುತ್ತೆ ಅಂತಂದರೆ ನಮ್ಮ ಡಾಕ್ಯುಮೆಂಟ್ಸ್ ಲೀಗಲ್ ಆಗಿದೆ. 4 ಬ್ಯಾಂಕ್ನವರು 4 ಲಾಯರ್ನ ಇಟ್ಟು ಒಂದೊಂದು ಸತಿ ಅಲ್ಲ, 2-3 ಸತಿ ಒರಿಜಿನಲ್ ಡಾಕ್ಯುಮೆಂಟ್ಸ್ನ ತರಿಸಿ ವೆರಿಫಿಕೇಷನ್ ಮಾಡಿಸಿ ಅವರು ಆಯ್ತು ನಾವು ಕೊಡ್ತೀವಪ್ಪ ಫಂಡ್ ಮಾಡ್ತೀವಿ ಅಂತ ಹೇಳೋದು. ಬೆಂಗಳೂರಿನಲ್ಲಿ ಫಸ್ಟು ಶುರು ಮಾಡಿದ್ದೇನೆ 27 ಲ್ಯಾಕ್ಸ್ ಮನೆ ಅಂತ ಸ್ಟಾರ್ಟ್ ಮಾಡಿದ್ದೇನೆ KR Ventures. 4 years back ನಾವು ಸ್ಟಾರ್ಟ್ ಮಾಡಿದ್ದು, ಇವಾಗ ಇಲ್ಲಿವರೆಗೂ ಬಂದು ನಿಂತ್ಕೊಂಡಿದ್ದೀವಿ.
ವೀಕ್ಷಕರೇ, ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ನೀವು Trinethra Media ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಮಾಡಿ.